ಹಾಯ್ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಪ್ರಾರ್ಥನಾ ಮಾತಾಡ್ತಾ ಇರೋದು.
ನಮಸ್ಕಾರ, ನಾನು ನಿಮ್ಮ ಸುರೇಶ್ ಮಾತಾಡ್ತಿರೋದು.
Welcome to Prarthana Suresh YouTube channel.
ಎಲ್ಲರಿಗೂ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು.
ಯಾರು ನಮ್ಮ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅವ್ರು ಇವಾಗೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಕೆಳಗಡೆ ಇರೋ ಬೆಲ್ ಐಕನ್ ಕ್ಲಿಕ್ ಮಾಡಿ.
We are going to Mysore. Hey.
Night ಚಳಿ ಇರುತ್ತೆ ಅಂತ ನಾನು ಸ್ವೆಟರು ಮತ್ತು ಕಿವಿಗೆ ಅದೆಲ್ಲ ಹಾಕ್ಕೊಂಡಿದ್ದೆ. ರೋಡಲ್ಲಿ ಹೋಗ್ಬೇಕು ಹೋಗಬೇಕಾದ್ರೆ ಕರ್ನಾಟಕ ಫ್ಲ್ಯಾಗ್ಸ್ ಹಾಕಿದ್ರು, because ಇವತ್ತು ಕನ್ನಡ ರಾಜ್ಯೋತ್ಸವ. ಅದಕ್ಕೆ ರೋಡ್ ಫುಲ್ಲು ಫ್ಲ್ಯಾಗು, ಅದು ಯೆಲ್ಲೋ ರೆಡ್ ಇನ್ ಕಲರ್. ನಂಗೆ ರೆಡ್ ಕಲರ್ ಅಂದರೆ ತುಂಬಾ ಇಷ್ಟ. Travelling travelling travelling. So ನಾವಿರೋದು ಜನರಲಲ್ಲಿ, ನಾವು ಬುಕ್ಕಿಂಗ್ ಏನಿಲ್ಲ. ನಾವಿವಾಗ ಬೆಂಗಳೂರಿಂದ ಮಂಡ್ಯ ಹತ್ರ ಹೋಗ್ತಾ ಇದ್ದೀವಿ. ಸೊ ಇದು ಜನರಲಲ್ಲಿ ಕೂತಿದ್ದೀವಿ, ನೋ ಬುಕ್ಕಿಂಗ್ ಆಯಿತಾ. ಮೈಸೂರಿಗೆ ಬುಕ್ ಮಾಡೋ ಅವಶ್ಯಕತೆನೇ ಇಲ್ಲ, ಫುಲ್ಲು ಟ್ರೈನ್ಸ್ ಎಲ್ಲ ಫ್ರೀ ಆಗಿ ಸಿಗುತ್ತೆ. ನೋಡಿ, ಇದು ಜನರಲ್ ಬೋಗಿ ಫುಲ್ಲು ಫ್ರೀ ಆಗಿದೆ ಆಯಿತಾ. ನೀವು ಟ್ರಾವೆಲ್ ಮಾಡ್ಬೋದು ಬಟ್ ವಿತೌಟ್ ಬುಕ್ಕಿಂಗ್. ಜನರಲಲ್ಲಿ ತುಂಬ ಚೆನ್ನಾಗಿದೆ ಎಕ್ಸ್ಪೀರಿಯನ್ಸ್. ಸೊ ನಾವಿವಾಗ ಟಿಫನ್ ಮಾಡ್ತಾ ಇದ್ದೀವಿ. ಸೊ ಬನ್ನಿ ಟಿಫನ್ ತಿನ್ನೋಣ. ಸೊ ಮಾರ್ನಿಂಗ್ ಟಿಫನ್ ಬಂದು ಚಪಾತಿ, ಚಟ್ನಿ ಪುಡಿ ಮತ್ತು ಮೊಸರು. ಹೇಗಿದೆ ಪಾಪ ಟಿಫನು?
ಎಸ್, ನಾವಿವಾಗ ಬಂದಿದ್ದೀವಿ ಮೈಸೂರಿಗೆ. ಸೊ ನಾವಿವಾಗ ಹೋಗ್ತಾ ಇದ್ದೀವಿ. ಸೊ ನೋಡ್ತಿದ್ದೀರಲ್ಲ ಆನೆ ದಸರಾ. ಸೊ ನೋಡಿ, ಅಲ್ಲಿ ಪ್ಯಾಲೇಸ್ ಹತ್ರ ಎಲ್ಲ ಚೆನ್ನಾಗಿದೆ ಅಲ್ಲ?
ಆಟೋ ಬುಕ್ ಮಾಡೋಕೆ ಎಲ್ಲರೂ ನಿಂತಿದ್ದಾರೆ ಇಲ್ಲಿ. ಸೊ ಇದು ಮೈಸೂರು ಜಂಕ್ಷನ್ನ ಅದು railway station. So railway ಸ್ಟೇಷನ್ನ ನಾವು ಆಟೋಗೆ ಹೋಗ್ತಾ ಇದ್ದೀವಿ. ಎಲ್ಲಿಗೆ ಅಂತ ಅಂದರೆ ಬಸ್ ಸ್ಟಾಪ್ಗೆ. ನೆಕ್ಸ್ಟು ನಾವು ಬಸ್ ಸ್ಟಾಪಿಂದ ಚಾಮುಂಡಿ ಹಿಲ್ಗೆ ಹೋಗ್ತಿರೋದು ನಾವು ತೋರಿಸ್ತೀನಿ ನಿಮಗೆ. ಇದು ಮೈಸೂರು ಸರ್ಕಲ್ಲು. ನಾವಿವಾಗ ಬಸ್ ಸ್ಟಾಪಿಗೆ ಬಂದಿದ್ದೀವಿ. ಇವಾಗ ಬಸ್ ಸಿಗ್ತಾ ಇದ್ದೀವಿ. ಬಸ್ ಸಿಕ್ಕಾದ್ಮೇಲೆ ನಾವು ನಾವೇನು ನೋಡ್ಬೋದು, ಇದು ಅರಮನೆ ಆಚೆ ನಾವು ನೋಡ್ತಾ ಇರೋದು. ಇದು ಅರಮನೆ ಯಾವಾಗ ಓಪನ್ ಅಂದರೆ ಟೆನ್ ಓ ಕ್ಲಾಕ್ ಓಪನ್ ಆಗುತ್ತೆ. ಇವಾಗ ಟೈಮ್ ಬಂದು ನೈನ್ ತರ್ಟಿ ಆಗಿತ್ತು. ಸೊ ಜಲ್ದಿ ಟೆಂಪಲ್ಗೆ ಹೋಗೋಣ ಅಂತ ಫಸ್ಟು ಟೆಂಪಲ್ಗೆ ಹೋಗ್ತಾ ಇದ್ದೀವಿ. ಸೊ ಇದೆ ಅರಮನೆ ಎಂಟ್ರೆನ್ಸ್ ನೋಡ್ತಿದ್ದೀರಲ್ಲ, ಚೆನ್ನಾಗಿದೆ ಅಲ್ಲ? ಎಂಟ್ರೆನ್ಸ್ ಅಲ್ಲ, ಅದು ಮೇಯ್ನ್ ಗೇಟ್. ಅದು ಇವಾಗ ಓಪನ್ ಇಲ್ಲ, ಅದಕ್ಕೆ ಜಸ್ಟ್ ವೀಡಿಯೋ ಮಾಡ್ತಿದ್ದೀನಿ. ಆಮೇಲೆ ವೀಡಿಯೋ ನೆಕ್ಸ್ಟ್ ಪಾರ್ಟ್ ಟೂ ಅಲ್ಲಿ ಅಪ್ಲೋಡ್ ಮಾಡ್ತೀನಿ. ದಯವಿಟ್ಟು ನನ್ನ ವೀಡಿಯೋನ ಪಾರ್ಟ್ ಟೂ ಅಲ್ಲಿ ನೋಡಿ. ಅಲ್ಲಿ ನೋಡಿ, I love Mysore ಅಂತ ಇದೆ. ಸೊ ಇದು ಗಾಜಿನ ಮನೆ, ಅಂದರೆ ಗ್ಲಾಸ್ ಹೌಸ್. ಇಲ್ಲಿ ನಾವು ಲಾಲ್ ಬಾಗಲ್ಲಿ ನೋಡಿದಲ್ಲ ಗ್ಲಾಸ್ ಹೌಸ್, ಸೇಮ್ ಆ ಥರ ಇಲ್ಲ, ಇದು ಸ್ವಲ್ಪ ಡಿಫ್ರೆಂಟ್ ಆಗಿದೆ. ಸೊ ಇಲ್ಲಿ ಆಟ ಆಡೋಕ್ಕೆ ಪಾರ್ಕ್ಗಳು ಕೂಡ ಇದೆ ನೋಡಿ, ಇದೇ ಪಾರ್ಕು. ಸೊ ನೆಕ್ಸ್ಟ್ ಬರೋದು ಅಕ್ವೇರಿಯಂ ಟೆನ್ ಟನಲ್ ಇರುತ್ತಲ್ಲ, like under water tunnel show ಇದೆ ಇಲ್ಲಿ ಮೈಸೂರಲ್ಲಿ. ನೆಕ್ಸ್ಟ್ ಬರೋದು ಝೂ. ಸೊ ನೋಡ್ತಿದ್ದೀರಲ್ಲ, ಇದೆ ಝೂ ಎಂಟ್ರೆನ್ಸು.
ಸೊ ಒಂದು ಮನೆ ಚೆನ್ನಾಗಿದೆ ಅಲ್ಲಿ ನೋಡಿ, ಮನೆ ಮನೆ ಇದೆ. ಸೊ ಇದೆ ಅರಮನೆ ಎಂಟ್ರೆನ್ಸ್. ಇನ್ನೂ ಆಗಿಲ್ಲ ಎಂಟ್ರೆನ್ಸು, ಇವಾಗ ಆಗೋದು. ಸೊ ಹೋಗೋ ದಾರಿಯಲ್ಲಿ ದೇವಸ್ಥಾನ ನೋಡಿದ್ವಿ, ತುಂಬ ಚೆನ್ನಾಗಿದೆ, ಪೇಂಟಿಂಗ್ ಎಲ್ಲ ಮಾಡಿದ್ರು. ಸೊ ಇವಾಗ ಎಂಟ್ರಿ ಆಗ್ತಾ ಇದ್ದೀವಿ. ನಿಮಗೆ ನಾನು ಮೇಲೆ ಹೋದ್ಮೇಲೆ ತೋರಿಸ್ತೀನಿ, because ಇವಾಗ ತೋರಿಸಿದ್ರೆ ಬರೀ ಗಿಡಗಳೇ ಕಾಣಿಸುತ್ತೆ, ಏನು ಸರಿಯಾಗಿ ವ್ಯೂ ಕಾಣಿಸಲ್ಲ. ಇನ್ನು so here is the view. <laughs> ಸಕ್ಕತ್ತಾಗಿದೆ ಅಲ್ಲ, ಸೂಪರಾಗಿದೆ ವ್ಯೂ. ಲೈವಲ್ಲಿ ಇನ್ನೂ ಸಕ್ಕತ್ತಾಗಿದೆ.
This view definitely makes me feel more peaceful than I've felt all week.
Wow.
So finally ನಾವು ರೀಚ್ ಆದ್ವಿ.
ಇವಾಗ ಇಳಿತಾ ಇದ್ದೀವಿ ಬಸ್ಸಿಂದ. ಇವಾಗ ನಾವು ಟೆಂಪಲ್ ಹತ್ರ ಹೋಗ್ತಾ ಇದೀವಿ. ಇವಾಗ ಬೆಟ್ಟ ನೋಡಿದ್ವಿ, ಬೆಟ್ಟ ನೋಡಿದ್ವಲ್ಲ, ನೆಕ್ಸ್ಟ್ ಇವಾಗ ಚಾಮುಂಡಿ ದೇವಸ್ಥಾನ ನೋಡ್ಬೇಕು. ಕರೆಕ್ಟಾ? ನಮಗಂತೂ ಫುಲ್ ಹ್ಯಾಪಿ ಆಗ್ತಿದೆ. ಹೋಗ್ತಾ ಇದೀವಿ. ಎಲ್ಲ ಕಡೆ ಬರೀ ಶಾಪ್ಸ್ ಇದೆ, ಹೋಗ್ತಾ ಇದೀವಿ ನಡ್ಕೊಂಡು. ನೋಡಿ ನೋಡಿ ಟೆಂಪಲ್ಲು. ತರಂದ್ರನ್. ದಾಸೋಹ ಭವನ ಅಂದರೆ ಊಟ ಮಾಡ್ತಾರಲ್ಲ, ಒಂದು ಪ್ರಸಾದ ನೋಡಿ ಬರ್ತಾ ಇದೀವಿ ಇವಾಗ.
ಇವತ್ತು Kannada Rajyotsava. So happy Kannada Rajyotsava to all. ಹಾರ್ದಿಕ ಶುಭಾಶಯಗಳು. ನೋಡಿ ಎಷ್ಟು ಜನ ಇದ್ದಾರೆ ಅಂತ, ಅದರಲ್ಲಿ ಎಷ್ಟು ಜನ ಇದ್ದಾರೆ. ಟೆಂಪಲ್ ಹತ್ರ ಬಂದ್ವಿ ನಾವು. ಸೊ ಎಕ್ಸೈಟೆಡ್ ಎಲ್ಲ ಕಡೆ. ಹತ್ತಿರದಲ್ಲಿ ಟೆಂಪಲ್ ಹೋಗ್ತಾ ಇದೀವಿ ಇವಾಗ. ನೋಡಿ ಇದೇನು ಕ್ಯೂ ಅಂತಾನೆ ಗೊತ್ತಿಲ್ಲ, ಎಷ್ಟು ಕ್ಯೂ. ಇವಾಗ ನಮ್ಮ ಚಪ್ಪಲಿ ಅಥವಾ ಏನೋ ಒಂದು ಇರುತ್ತಲ್ಲ, ಅದನ್ನು ಬಿಡೋಕ್ಕೆ ಹೋಗ್ತಾ ಇದ್ದೀವಿ. ಚಪ್ಪಲಿ ಬಿಟ್ಬಿಟ್ಟು ಸ್ಟೆಪ್ಸ್ ಇದೆ. ಇರಪ್ಪ, ನಾನು ಬಿಡ್ತೀನಿ.
ಬರ್ರಿ.
ಎಸ್, ಇವಾಗ ನಾವು ದೇವಸ್ಥಾನಕ್ಕೆ ರಶ್ ಇದ್ದಾರೆ, ಜನ ಇದ್ದಾರೆ, ಬಟ್ ನಮ್ಮ ಹಿಂದೆ ಇಲ್ಲ, ಸೊ ಮುಂದೆ ಇದ್ದಾರೆ. ಆ ಕಡೆ ರಶ್, ಈ ಕಡೆ ರಶ್.
ನೋಡಿ ಎಷ್ಟು ರಶ್ ಇದೆ ಅಂತ. ನಾವು ಬಂದಿದ್ದು ನೈನ್ ತರ್ಟಿಗೆ, ಬಟ್ ಇವಾಗ ಟೆನ್ ಓ ಕ್ಲಾಕ್ ಆಯ್ತು, ಇನ್ನೂ ಇಲ್ಲೇ ಇದ್ದೀವಿ ಫೋರ್ತ್ ಲೈನಲ್ಲಿ, ಇನ್ನೂ ಮೂವೇ ಆಗ್ತಿಲ್ಲ. ಅಯ್ಯೋ, ಒನ್ ಅವರ್ ಆಯಿತು ಮೂವ್ ಆಗೋಕ್ಕೆ. ನೆಕ್ಸ್ಟ್ ಈ ಕಡೆ ಈ ಈ ಥರ ಬಂದು ಇಲ್ಲಿ ಮಾರ್ತಾಯಿದ್ರು ಚಿಕ್ಕಿ ಎಲ್ಲ ತೊಗೊಂಡ್ವಿ. ಇದ್ರಲ್ಲಿ ಮೈಸೂರು ಸ್ಪೆಷಲ್ ಅಂತ ಇತ್ತು. ಇಲ್ಲಿಂದ ದೇವಸ್ಥಾನವರೆಗೂ ಹೋಗೋದಕ್ಕೆ ಒನ್ ತರ್ಟಿ ಆಗಿತ್ತು.
ನಲ್ಲಿ ನಾವು ಲಾಸ್ಟಿಗೆ ಬಂದ್ವಿ. ಈ ಲಾಸ್ಟಿಂದ ಇವಾಗ ಹಂಗೆ ಹೋಗ್ಬೇಕು ಅಲ್ವಾ? ನೋಡಿ ನಾಯಿ ನೋಡಿ, ಇಲ್ಲಿಂದ ಟಿಕ್ಕಿ ಟಿಕ್ಕಿ ಟಿಕ್ಕ ಅಂತ ಹೋಗ್ತಿದೆ. ನೋಡಿ ನೋಡಿ, ಟೆಂಪಲ್ ನಿಯರ್ ಇದೀವಿ. ಕೈ ಮುಖ ಮಾಡೋಣ. ನೋಡಿ ಈ ಕಡೆ ಜನರಲು, ಸೊ ಈ ಕಡೆ ನಾವು ಹೋಗ್ತಿದೀವಿ ಅಲ್ಲ.
ನೋಡಿ ಎಷ್ಟು ಜನ ಇದ್ದಾರೆ ಆಚೆ ಕಡೆ ಜನರಲಲ್ಲಿ. ಇವಾಗ ಎಂಟ್ರೆನ್ಸ್ ನೋಡಿ, ಇವಾಗ ಎಂಟ್ರಿ ಆಗಿದ್ದೀವಿ.
ಆ್ಯಕ್ಚುಲಿ ಏನಂದರೆ ಇಲ್ಲಿ ಫೋಟೋ ತೆಗೆಯೋದು, ವೀಡಿಯೋ ಮಾಡೋದೆಲ್ಲ ಅಲೋ ಇರಲಿಲ್ಲ. ಅದಕ್ಕೆ ನಾನು ಒಳಗಡೆ ಜಾಸ್ತಿ ತೆಗ್ದಿಲ್ಲ, ಸ್ವಲ್ಪನೇ ತೆಗ್ದಿದ್ದೀನಿ. ಮತ್ತು ಆಚೆ ಕಡೆ ಕೂರಿಸಿದ್ದಾರೆ ನೋಡಿ, ಚಾಮುಂಡೇಶ್ವರಿ ದೇವಿನ ಆಚೆ ಕೂರಿಸಿದ್ರು, ಅದನ್ನು ಮಾತ್ರ ವೀಡಿಯೋ
ಮಾಡಿದೆ.
ಇದು ಎಂಟ್ರೆನ್ಸ್ ಆಗಿದ ತಕ್ಷಣ ನಮಗೆ ಗಣೇಶ ಬೆಳ್ಳಿಯಲ್ಲಿ ಮಾಡಿರೋದು ಇರ್ತಾರೆ. ಆಮೇಲೆ ನೆಕ್ಸ್ಟ್ ನಾವು ದರ್ಶನ ಎಲ್ಲ ಮಾಡಿಕೊಂಡು ನೆಕ್ಸ್ಟ್ ಕೌಂಟರಲ್ಲಿ ಕುಂಕುಮ ಕೊಡ್ತಿದ್ರು. ಅದಾದಮೇಲೆ ನಾವು ತೀರ್ಥ ತೊಗೊಂಡ್ವಿ. ತೀರ್ಥ ತೊಗೊಂಡಾದ್ಮೇಲೆ ನಾವು ಪ್ರಸಾದ ಕೌಂಟರ್ ಹತ್ರ ಹೋಗಿ ಪ್ರಸಾದ ತೊಗೊಂಡ್ವಿ.
ಕುಂಕುಮ ಬೇಕಾ ತಗೋ.
ಇವಾಗ ಎಕ್ಸಿಟ್ ಆಗ್ತಾ ಇದ್ದೀವಿ.
ಮೂರು ಅವರ್ ಆಗಿದೆ ದರ್ಶನ ಆಗಿ.
Exit exit three hours guys. ಇದೆಲ್ಲ ಜನರಲ್ಲು.
ಮೂರು ಅವರ್ ಇವ್ರಿಗೆಲ್ಲ ದರ್ಶನ.
ನಾವಿವಾಗ ಎಕ್ಸಿಟ್. ಚಪ್ಪಲಿ ಬಿಟ್ಟಿದ್ದೆಲ್ಲ ತೊಗೊಂಡು ಹೋಗ್ತಿದ್ವಿ. ಎಲ್ಲಿವರೆಗೂ ಇದೆ ನೋಡಿ, ಇಲ್ಲಿವರೆಗೂ ಇದೆ, ಲಾಸ್ಟ್ವರೆಗೂ, ಅಲ್ಲಿಂದ ಇಲ್ಲಿವರೆಗೂ ಇದೆ.
ನೆಕ್ಸ್ಟ್ ದರ್ಶನ ಎಲ್ಲ ಮುಗಿಸ್ಕೊಂಡು ಹೋಟೆಲಿಗೆ ಬಂದ್ವಿ. ಹೋಟೆಲ್ ಒಳಗಡೆ ಹೋಗಿ ನೋಡಿದ್ರೆ ಮೈಸೂರು ಪ್ಯಾಲೇಸ್ದು ಒಂದು ಫೋಟೋ ಇತ್ತು. ಮತ್ತು ನಾವು ಆರ್ಡರ್ ಮಾಡಿದ್ದು ಫುಡ್ ಬಂದಿತ್ತು. ಏನಪ್ಪ ಫುಡ್ಗಳಂದರೆ, ಫಸ್ಟ್ ಆರ್ಡರ್ ಮಾಡಿದ್ದು ಪಲಾವ್, ಸೊ ನೆಕ್ಸ್ಟ್ ಆರ್ಡರ್ ಮಾಡಿದ್ದು ಬಿಸಿಬೇಳೆಬಾತ್, ಅದ್ರ ನೆಕ್ಸ್ಟ್ ಆರ್ಡರ್ ಮಾಡಿದ್ದು ಫುಲ್ ಮೀಲ್ಸ್.
ಬರ್ತಾಯಿತ್ತು ಅಂತ ನಾವು ಐಸ್ ಕ್ರೀಮ್ ಅಂಗಡಿಗೆ ಹೋದ್ವಿ. ಇವಾಗ ನಾವು ಹೋಗ್ತಾ ಬ್ರೇಕ್ಫಾಸ್ಟ್ ತರೋಣ. ಬಿಸಿಲು ತುಂಬ ಇದೆ.
ಇಷ್ಟೊಂದು ರಶ್.
ಖಾಲಿ ಆಯ್ತು, ಎಕ್ಸ್ಪ್ರೆಸ್ ಆರಾಮಾಗಿ ಹೋಗ್ಬೋದು.
ಸೊ ನೋಡ್ತಿದ್ದಾರೆ ಇಲ್ಲಿ ಎಷ್ಟು ರಶ್ ಇದೆ ಅಂತ. ಇದು ಫೋರ್ತ್ ಗಾಡಿ. ನಾವು ವೇಟ್ ಮಾಡಿ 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 ಫೋರ್ತ್ ಗಾಡಿ. ಫುಲ್ಲು ರಶ್ಶು ರಶ್ಶು ರಶ್. ಇದಕ್ಕೂ ಜಾಗ ಸಿಕ್ತಿರ್ಲಿಲ್ಲ, ಹೆಂಗೋ ಸಿಕ್ತು. ಇನ್ನ ಟೂ ಬಸ್ ಬಂತು. ಫೋರ್ ಬಸ್ಸಸ್ ಕೂಡ ಇಷ್ಟೇ ರಶ್ ಇದೆ. ಸೊ ನಾವಿವಾಗ ಪ್ಯಾಲೇಸ್ ಹಿಂದೆ ಮುಂದೆ ಸೈಡಲ್ಲಿ ಹೋಗ್ತಾ ಇದೀವಿ, ಎಂಟ್ರಿ ಮುಂದೆ ಗೇಟ್ಗೆ. ಸೊ ಟೈಮ್ ಎಷ್ಟಂದ್ರೆ ಇವಾಗ ಟೈಮ್ ಎಷ್ಟಪ್ಪ?
Two twenty five.
Two twenty five ಎಕ್ಸಾಕ್ಟಾಗಿ. ಹಿಂದೆನೂ ಸೈಡಾ?
ಸೈಡ್.